Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ರಥಸಪ್ತಮಿಯ ದಿವಸ ಎಕ್ಕದ ಎಲೆಗಳನ್ನು ಇಟ್ಕೊಂಡು ವಿಧಿ ಪ್ರಕಾರವಾಗಿ ಯಾವ ರೀತಿ ಸ್ನಾನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಥಸಪ್ತಮಿಯ ದಿವಸ ಈ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಪ್ರಯೋಜನಗಳಿವೆ. ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದೆಲ್ಲ ಕಡಿಮೆ ಆಗೋದ್ರ ಜೊತೆಗೆ ನಾವು ಏಳು ಜನ್ಮಗಳಿಂದ ಮಾಡುವಂಥ ಪಾಪಗಳು ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಈ ಎಕ್ಕದ ಎಲೆಗಳನ್ನು ಯಾವ ರೀತಿ ಇಟ್ಕೊಂಡು ವಿಧಿ ಪ್ರಕಾರವಾಗಿ ಸ್ನಾನವನ್ನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಈ ಎಕ್ಕದ ಎಲೆಗಳನ್ನೇ ಯಾಕೆ ಬಳಸಬೇಕು ಅಂತಂದರೆ, ಎಕ್ಕದ ಎಲೆಗಳು ಹೆಚ್ಚಾಗಿ ಔಷಧಿ ಗುಣಗಳನ್ನು ಹೊಂದಿದೆ. ಈ ಎಕ್ಕದ ಎಲೆಗಳನ್ನು ನಾವು ಮಂಡಿ ಹಾಗೆ ಭುಜ, ನೆತ್ತಿ ಮತ್ತು ಪಾದದ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಮೂಳೆಗಳೆಲ್ಲವೂ ಗಟ್ಟಿಯಾಗತ್ತೆ. ಹಾಗೆ ನಮಗೆ ದೇಹದಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ, ಚರ್ಮ ರೋಗಗಳಿದ್ರೂ ಕೂಡ ಅದೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ರಥಸಪ್ತಮಿಯ ದಿವಸ ಸೂರ್ಯ ತನ್ನ ಏಳು ಕುದುರೆಗಳಿರುವಂಥ ರಥವನ್ನು ಏರಿ ಉತ್ತರ ದಿಕ್ಕಿಗೆ ಪ್ರಯಾಣವನ್ನು ಬೆಳೆಸ್ತಾನೆ. ಬಿಸಿಲು ಹೆಚ್ಚಾಗ್ತಾ ಹೋಗತ್ತೆ. ಹಾಗಾಗಿ ರಥಸಪ್ತಮಿಯ ದಿವಸ ಪ್ರತಿಯೊಬ್ಬರೂ ಕೂಡ ಏಳು ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ರಥಸಪ್ತಮಿಯ ದಿವಸ ಸ್ನಾನವನ್ನು ಮಾಡೋದಕ್ಕೆ ಒಬ್ಬರೊಬ್ಬರಿಗೆ ಏಳೇಳು ಎಕ್ಕದ ಎಲೆಗಳು ಬೇಕಾಗತ್ತೆ. ಇನ್ನು ಮೊದಲಿಗೆ ನಾನು ಹೆಂಗಸರು ಯಾವ ರೀತಿ ಎಕ್ಕದ ಎಲೆಗಳನ್ನ ಇಟ್ಕೊಂಡು ಸ್ನಾನ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಆನಂತರ ಗಂಡಸರು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಎಕ್ಕದ ಎಲೆ ಮೇಲೆ ಮೊದಲು ಒಂದು ಗರಿಕೆ ಹುಲ್ಲನ್ನು ಇಟ್ಕೋಬೇಕು, ಆನಂತರ ಅಕ್ಷತೆಯನ್ನು ಇಟ್ಕೋಬೇಕು. ಹೆಂಗಸರಿಗಾದರೆ ಇಲ್ಲಿ ಅರ್ಶಿಣವನ್ನು, ಸ್ವಲ್ಪ ಅರ್ಶಿನ ಪುಡಿ ಅರ್ಶಿನ ಇರುತ್ತಲ್ಲ, ಆ ಅರ್ಶಿಣವನ್ನು ಹಾಕ್ಕೊಂಡು ಆನಂತರ ಇದನ್ನು ನಾವು ಒಂದು ಎಲೆಯನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಒಂದು ಚೊಂಬು ನೀರನ್ನು ತಲೆ ಮೇಲೆ ಹಾಕೋಬೇಕು. ಅನಂತರ ಇದೇ ರೀತಿ ಮತ್ತೆ ಇನ್ನೊಂದು ಗರಿಕೆ ಹುಲ್ಲನ್ನು ತಗೊಂಡು ಸ್ವಲ್ಪ ಅಕ್ಷತೆ ಮತ್ತು ಅರ್ಶಿಣವನ್ನು ಹಾಕಿ ಒಂದು ಭುಜದ ಮೇಲೆ ಇಟ್ಕೊಂಡು ಒಂದು ಮಗ್ ನೀರನ್ನು ಹಾಕೋಬೇಕು. ಮತ್ತೊಂದು ಭುಜಕ್ಕೂ ಕೂಡ ಇದೇ ರೀತಿ ಅರ್ಶಿನ ಹಾಗೆ ಗರಿಕೆ ಅಕ್ಷತೆಯನ್ನು ಸೇರಿಸಿರುವಂಥ ಎಕ್ಕದ ಎಲೆಗಳನ್ನು ಇಟ್ಟು ಮತ್ತೊಂದು ಭುಜಕ್ಕೂ ಕೂಡ ನೀರನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಎರಡು ಮಂಡಿಗಳಿಗೆ, ಎರಡು ಪಾದಗಳಿಗೂ ಕೂಡ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಒಂದೊಂದು ಮಗ್ ನೀರನ್ನು ಹಾಕೊಳ್ತಾ ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಒಬ್ಬರು ಬಳಸಿರುವಂಥ ಎಕ್ಕದ ಎಲೆಯನ್ನು ಮತ್ತೊಬ್ಬರು ಬಳಸೋದು ಬೇಡ. ಹಾಗಾಗಿನೇ ನಾನು ಹೇಳಿದ್ದು ಒಬ್ರೊಬ್ಬರಿಗೆ ಸ್ನಾನ ಮಾಡೋದಕ್ಕೆ ಏಳು ಎಕ್ಕದ ಎಲೆಗಳು ಬೇಕಾಗತ್ತೆ. ಈ ರೀತಿಯಾಗಿ ನೀವು ಮೊದಲೇ ಎಲ್ಲದೂ ತಯಾರು ಮಾಡಿಕೊಂಡು ಆನಂತರ ಸ್ನಾನದ ಮನೆಗೆ ಹೋಗಿ ಸೂರ್ಯನಿಗೆ ಮುಖ ಮಾಡಿ ಕೂತ್ಕೋಬೇಕಾಗತ್ತೆ. ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಒಂದು ಮಣೆ ಮೇಲೆ ಅನಂತರ ಒಂದೊಂದೇ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಒಂದೊಂದು ಮಗ್ ನೀರನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮುಗಿದ ನಂತರ ಈ ಬಳಸಿರುವಂಥ ಎಕ್ಕದ ಎಲೆಗಳನ್ನು ತೆಗೆದು ಯಾರೂ ತುಳಿದೇ ಇರುವಂಥ ಕಡೆ ಯಾವುದಾದ್ರೂ ಗಿಡ ಅಥವಾ ಮರದ ಕೆಳಗಡೆ ಹಾಕ್ಬೋದು. ಇನ್ನು ಇವಾಗ ಗಂಡಸರಿಗೆ ಯಾವ ರೀತಿ ಸ್ನಾನ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಎಕ್ಕದ ಎಲೆಯನ್ನು ತಗೋಬೇಕು, ಹಾಗೆ ಒಂದು ಗರಿಕೆಯನ್ನು ತಗೋಬೇಕು, ಅಕ್ಷತೆಯನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಇಲ್ಲಿ ನಾವು ಗಂಡಸರಿಗೆ ಅರ್ಶಿಣದ ಬದಲಾಗಿ ವಿಭೂತಿಯನ್ನು ಬಳಸ್ತಾ ಇದ್ದೀವಿ. ಹೆಂಗಸರು ಅರ್ಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಗಂಡಸರು ವಿಭೂತಿಯನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಸೇಮ್ ಅದೇ ರೀತಿ ಒಂದು ಎಕ್ಕದ ಎಲೆ ನೆತ್ತಿ ಮೇಲೆ, ಎರಡು ಎಕ್ಕದ ಎಲೆ ಭುಜಗಳ ಮೇಲೆ, ಎರಡು ಎಕ್ಕದ ಎಲೆ ಮಂಡಿಯ ಮೇಲೆ, ಇನ್ನು ಎರಡು ಎಕ್ಕದ ಎಲೆ ಪಾದದ ಮೇಲೆ ಇಟ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಯಾವ ಸಮಯದಲ್ಲಿ ಸ್ನಾನವನ್ನು ಮಾಡಬೇಕು ಅಂತಂದರೆ ಸೂರ್ಯ ಉದಯ ಆಗುವಂಥ ಸಮಯದಲ್ಲಿ ಅಥವಾ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಮಾಡಿದ್ರೂ ಕೂಡ ನಡೆಯುತ್ತೆ. ಬೆಳಗಿನ ಜಾವ ಐದೂವರೆಯಿಂದ ಆರೂವರೆಯ ಒಳಗಡೆ ನೀವು ಸ್ನಾನ ಮಾಡಿದ್ರೆ ಒಳ್ಳೆಯದು. ಇನ್ನು ಸ್ನಾನವನ್ನು ಮಾಡುವಾಗ ಹೇಳ್ಕೊಳ್ಬೇಕಾದಂಥ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಆ ಮಂತ್ರವನ್ನು ಹೇಳ್ಕೊಳ್ತಾ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಒಂದು ಎಕ್ಕದ ಎಲೆಯನ್ನು ಇಡುವಾಗ ಒಂದು ಸಲ ಮಂತ್ರವನ್ನು ಹೇಳ್ಕೊಳ್ಬೇಕು. ಅದೇ ರೀತಿ ಏಳು ಎಕ್ಕದ ಎಲೆಗಳನ್ನು ಇಡುವಾಗ ಏಳು ಸಲ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಈ ಮಂತ್ರವನ್ನು ಪಠಣೆ ಮಾಡೋದಕ್ಕೆ ಬರಲಿಲ್ಲ ಅಂತಂದರೆ ಓಂ ಸೂರ್ಯಾಯ ನಮಃ ಅಂತ ಹೇಳ್ಕೊಂಡ್ರು ಕೂಡ ಸಾಕು. ಅಥವಾ ಸೂರ್ಯನ ಹನ್ನೆರಡು ಹೆಸರುಗಳಿದೆಯಲ್ಲ ಅದನ್ನು ಹೇಳ್ಕೊಂಡು ನೀವು ಸ್ನಾನವನ್ನು ಮಾಡ್ಬೋದು. ನಾನಿಲ್ಲಿ ಎರಡು ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಎರಡು ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ಹೇಳ್ಕೊಳ್ಬೋದು ಅಥವಾ ಎರಡು ಮಂತ್ರಗಳನ್ನು ಹೇಳ್ಕೊಂಡ್ರೂ ಕೂಡ ತುಂಬಾ ಒಳ್ಳೆಯದೇ. ಒಂದು ಬಾರಿ ಮಂತ್ರವನ್ನು ಪಠಣೆ ಮಾಡಿ ಈ ರೀತಿ ಎಕ್ಕದ ಎಲೆಯನ್ನು ನೆತ್ತಿ, ಭುಜ, ಮಂಡಿ ಅಥವಾ ಪಾದದ ಮೇಲೆ ಇಟ್ಕೊಂಡು ಒಂದು ಮಗ್ಗು ನೀರನ್ನು ಆ ಎಲೆಯ ಮೇಲೆ ಹಾಕಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ನೀವು ಸ್ನಾನ ಮಾಡಬೇಕಾಗತ್ತೆ. ನಾನಿಲ್ಲಿ ಕೈ ಮೇಲೆ ಇಟ್ಟು ತೋರಿಸಿದ್ದೀನಿ. ನೀವು ಭುಜ, ನೆತ್ತಿ ಹಾಗೆ ಮಂಡಿ ಮತ್ತು ಪಾದದ ಮೇಲೆ ಇಟ್ಕೊಂಡು ಇದೇ ರೀತಿ ಸ್ನಾನ ಮಾಡಿ. ಇನ್ನು ಈ ರಥಸಪ್ತಮಿಯ ಸ್ನಾನ ಆದ ನಂತರ ತಾಮ್ರದ ಬಿಂದಿಗೆಯಲ್ಲಿ ಅಥವಾ ತಾಮ್ರದ ಚೊಂಬಿನಲ್ಲಿ ಸ್ವಲ್ಪ ಶುದ್ಧವಾಗಿರುವಂತಹ ನೀರು, ಹೂವು, ಅಕ್ಷತೆ ಮತ್ತು ಅರ್ಶಿನ ಕುಂಕುಮವನ್ನು ಹಾಕಿ ಅದನ್ನು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನು ವಿಶೇಷವಾಗಿ ಅವತ್ತಿನ ದಿವಸ ಎಕ್ಕದ ಎಲೆ ಹಾಗೆ ಗೋಧಿಯ ಮೇಲೆ ದೀಪಾರಾಧನೆಯನ್ನು ಕೂಡ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಈಗಾಗಲೇ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರಥಸಪ್ತಮಿ ದಿವಸ ಯಾವ ರೀತಿ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.